ದರ್ಶನ್ ಎಂಥ ಸ್ವಭಾವ ಗುಣ ಅಂತಂದರೆ ಪ್ರತಿಯೊಬ್ಬರಿಗೂ ದರ್ಶನ್ ಹೆಲ್ಪ್ ಮಾಡ್ತಾನೆ ಬಂದಿದ್ದಾರೆ. ದರ್ಶನ್ ಹೊಡಿಬೇಕು, ತುಳಿಬೇಕು, ಮಾಡಬೇಕು ಅಂತಂದರೆ ದರ್ಶನ್ ಇರೋ ಬಾಡಿಗೆ ಆ ರೇಣುಕಾಸ್ವಾಮಿ ಒಂದು ಕಿರ್ಬೆಳಗು ಅಲ್ಲ, ಅವ್ನಿಗೆ 17 ಜನ ಬೇಕಾ ಹೊಡಿಯೋಕ್ಕೆ?
ಶುಭ ಸಂಜೆ ಹೋಗಿ ಶುಭ ರಾತ್ರಿ ಆಗಿದೆ. ರಾತ್ರಿ ಕೆಲವೊಬ್ಬರೆಲ್ಲ ಜೋಶಲ್ಲಿ ಕೂಗಾಡ್ತಾ ಇದೀರಾ, ಇನ್ ಕೆಲವೊಬ್ರು ಜ್ಯೂಸ್ ಹಾಕೊಂಡಿರೋದ್ರಲ್ಲಿ ಕೂಗಾಡ್ತಾ ಇದೀರಾ. ಇಲ್ಲಿ ತೊಂದರೆ ಇಲ್ಲ, ಅರ್ಥ ಆಗ್ತದೆ.
ಏನಂತ್ಯ?
ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
17 ಜನ ಬೇಕಾ ಹೊಡಿಯೋಕ್ಕೆ? ಆದ್ರೆ ಏನೋ ಬುದ್ಧಿವಾದ ಹೇಳಿ, ಈಗ ಯಾರ ಮನೆ ಹೆಣ್ಮಕ್ಳಿಗೆ ಮಾಡ್ರೆ ಯಾರು ಕೋಪ ಬರಲ್ಲ, ಯಾರು ಕೋಪ ಬರಲ್ಲ ಹೇಳಿ? ಪ್ರತಿಯೊಬ್ಬಂಗೂ ಬರ್ತದೆ, ಒಬ್ಬ ಆಟೋ ಡ್ರೈವರ್ಗೂ ಬರ್ತದೆ, ಒಬ್ಬ ಕಾಮನ್ ಮ್ಯಾನ್ಗೂ ಬರುತ್ತೆ. ಅದೇ ಥರ ಅವ್ನು ಮಾಡಿ 4 ಫೇಕ್ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಮಾಡ್ತಾ ಇರುವಾಗ ಕರ್ಸೋದ್ರು ಬುದ್ಧಿವಾದ ಹೇಳಿ ಕಳಿಸಿ ಕೊನೆಗೂ ಅವರು ದರ್ಶನ್ ಹೊಡೆದ್ಬಿಟ್ಟು ಎಡೇಟ ಹೇಳ್ಬಿಟ್ಟು ಹೋಗೋರು ಏನಂತ, ಕಾಸು ಕೀಸ್ ಕೊಟ್ಟು ಊಟ ಗೀಟ ಕೊಟ್ಟು ಕಳಿಸ್ಬಿಟ್ಟು ಹೋಗಿ ಅಂತ ಹೇಳವ್ರೆ.
ಶುಭ ಸಂಜೆ ಹೋಗಿ ಶುಭ ರಾತ್ರಿ ಆಗಿದೆ. ರಾತ್ರಿ
ಮೀಟರ್ ಬೇಕು, ಮೀಟರ್ ಮೀಟರ್.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಆದರೆ ಹುಡುಗರು ಅವ್ರು ಇಲ್ದೇವ್ರೆ ಟೈಮಲ್ಲಿ ಏನೋ ಒಂದಕ್ಕೊಂದು ಒಂದಕ್ಕೊಂದು ಏನೋ ನಮ್ಮ ಬಾಸು ಕಡೆಗೆ ಹಿಂಗೆ ಮಾಡಾರೆ ಹಂಗೆ ಹಂಗೆ ಹುಡುಗರು ಬಿಲ್ಡಪ್ಗೋಸ್ಕರ ನಾನು ಮೇಲೂ ನಾನು ಮೇಲೂ ಅಂತ ಇರೋದ್ರಿಂದವ ಒಬ್ರಿಗೊಬ್ರು ಹೊಡೆದು ಅಲ್ಲೇನೋ ಜೀವ ಹೆಚ್ಚು ಕಮ್ಮಿ ಆಯಿತು. ಹಂಗಾಗಿದ್ರಿಂದ ಅದು ಏನೋ ಒಂದಕ್ಕೊಂದು ಒಂದಕ್ಕೊಂದು ಇವು ಪ್ರಪಂಚದಲ್ಲಿ ಕೊಲೆನೇ ಆಗಿಲ್ವಾ? ಏನು ಸತ್ತಿರೋನೇನು ಮಹಾತ್ಮ ಗಾಂಧಿನಾ?
ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ಸತ್ತಿರೋನೇನು ಮಹಾತ್ಮ ಗಾಂಧಿನಾ? ಕೊಲೆನೇ ಆಗಿಲ್ವಾ ಬೆಂಗಳೂರಲ್ಲಿ? ಪ್ರತಿದಿನ ನಡೀತಾವೆ ಇವತ್ತೆಲ್ಲ ರಾಜಕೀಯದವರು ಪೊಲಿಟಿಕ್ಸ್ ಪ್ರತಿಯೊಬ್ಬರು ಎಲ್ಲ ತುಳಿದ್ಬಿಟ್ಟೆ ಎಲ್ಲರನ್ನ ಕೊಲೆ ಮಾಡೇ ಎಲ್ಲರೂ ಈ ಮಟ್ಟಕ್ಕೆ ಬರ್ತಾರೆ. ಇವತ್ತು ದರ್ಶನ್ ಒಬ್ಬ ಫಿಲಮ್ ನಟಿಸಿಲ್ಲ ಅಂದರೆ ಎಷ್ಟು ಜನ ಕಲಾವಿದರು ಅನ್ನ ತಿಂತಾ ಇಲ್ಲ, ಎಷ್ಟು ಜನ ಪೋಸ್ಟರ್ಗಳು ಅಂಟಿಸೋದ್ರಿಂದ ಅನ್ನ ತಿಂತಾ ಇದ್ರು. ಇವತ್ತು ದರ್ಶನ್ಗೆ ಒಂದು ಚಾನ್ಸ್ ಕೊಟ್ಟು ಬಿಡ್ಬೋದಲ್ಲ, ಆಯ್ತಪ್ಪ ಇದು ಲಾಸ್ಟ್ ವಾರ್ನಿಂಗ್ ಅಂತವ.